Hi friends, welcome back to my channel friends. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ, ಯಾವ ಒಂದು ಟಿಪ್ಸ್ ತಂದಿದ್ದೀನಿ ಅಂತ ನೀವೆಲ್ಲರೂ ಕಾಯ್ತಾ ಇದ್ದೀರಾ. ಹೌದು ಫ್ರೆಂಡ್ಸ್, ನನ್ನ ಎಲ್ಲ ಫ್ಯಾಮಿಲಿಯವರು ನಮ್ಮ ಒಂದು ವೀಡಿಯೋಗೋಸ್ಕರ ಕಾಯ್ತಾ ಇರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಿನ್ನೆ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಯಾಕೆಂದರೆ ನಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇರಪ್ಪ, ಇವತ್ತಾದರೂ ಒಂದು ವೀಡಿಯೋ ಮಾಡಾಕೋಣ, ನನ್ನ ಎಲ್ಲ ಫ್ಯಾಮಿಲಿಯವರು ನಮ್ಮ ಒಂದು ವೀಡಿಯೋಗೋಸ್ಕರನೇ ಕಾಯ್ತಾ ಇರ್ತಾರೆ ಅಂತ ಅಂದ್ಕೊಂಡು ಇವತ್ತು ನಾನು ಬೆಳಿಗ್ಗೆನೇ ನಾನು ನಿಮಗೆ ಒಂದು ವೀಡಿಯೋನ, ಒಂದು ಸೂಪರ್ ಹಿಟ್ಟಾಗಿರುವಂತಹ, ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿರುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ವೀಡಿಯೋನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ಲ ನೋಡಿರ್ತೀರಲ್ವ? ತಮ್ನಿಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ಟಿಪ್ಸು ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಅರಿಶಿಣದ ಡಬ್ಬದಲ್ಲಿ ನಾವು ಇದು ಒಂದು ವಸ್ತುವನ್ನು ಹಾಕೋದ್ರಿಂದ ನಮಗೆ ಎಷ್ಟು ಒಳ್ಳೆಯದಾಗುತ್ತೆ, ನಮಗೆ ಧನ ಪ್ರಾಪ್ತಿ ಅನ್ನೋದಾಗುತ್ತೆ, ಅಷ್ಟ ಐಶ್ವರ್ಯಗಳು ಕೂಡಿ ಬರುತ್ತೆ, ನಿಮ್ಮ ಗಂಡನ ಸಂಪಾದನೆ ಹೆಚ್ಚಾಗುತ್ತೆ ಮತ್ತು ಲಕ್ಷ್ಮಿಯ ಅನುಗ್ರಹದಿಂದ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಒಲಿದರೆ ಎಷ್ಟೊತ್ತು ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಇವತ್ತು ಅರಿಶಿಣದ ಡಬ್ಬದಲ್ಲಿ ಈ ಒಂದು ವಸ್ತುವನ್ನು ಹಾಕೊಂಡು ಬರೋದ್ರಿಂದ ನಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ನಾವು ಸಂಪೂರ್ಣವಾಗಿ ಕ್ಲಿಯರ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ನನ್ನ ಫ್ಯಾಮಿಲಿಯವ್ರನ್ನ ನಾನು ಯಾವತ್ತೂ ಕಾಯಿಸಲ್ಲ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ. ನಿಮ್ಗೆಲ್ಲರಿಗೂ ಸಹ ಇದು ತುಂಬ ತುಂಬ ಯೂಸ್ಫುಲ್ ಆಗುವಂತಹ ಟಿಪ್ಸು. ದಯವಿಟ್ಟು ನನ್ನ ಫ್ಯಾಮಿಲಿಯವರೆಲ್ಲೂ ಎಲ್ಲೂ ಸ್ಕಿಪ್ ಮಾಡ್ದೇನೆ ವೀಡಿಯೋನ ಎಂಟು ತನಕ ನೋಡಿ. ನೀವೆಲ್ಲರೂ ಇದನ್ನ ಯೂಸ್ ಮಾಡಿಕೊಂಡು ಲೈಫಲ್ಲಿ ಚೆನ್ನಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನಾನು ಇಲ್ಲಿ ನಿಮಗೆ ಅರಿಶಿಣನ ತೋರಿಸ್ತಾ ಇದ್ದೀನಲ್ವಾ? ಈ ಅರಿಶಿಣದ ಡಬ್ಬದಲ್ಲಿ ಒಂದೇ ಒಂದು ವಸ್ತುನ ನಾವು ಸೇರಿಸ್ಬೇಕಾಗುತ್ತೆ ಅಲ್ವಾ? ಈ ಅರಿಶಿಣದಿಂದ ನಮಗೆ ಎಷ್ಟೆಲ್ಲ ಯೂಸ್ ಇದೆ ಗೊತ್ತಾ? ನಮ್ಮ ಸೌಂದರ್ಯ ವರ್ಧಕಕ್ಕೂ ಸಹ ಈ ಅರಿಶಿಣ ತುಂಬಾ ಒಳ್ಳೆಯದು. ಮತ್ತು ನಮ್ಮ ಪೂಜೆ ಪುರಸ್ಕಾರಗಳಲ್ಲಿ ಸಹ ನಾವು ಅರಿಶಿಣ ತುಂಬ ಪ್ರಾಮುಖ್ಯತೆಯನ್ನು ಹೊಂದಿದೆ, ಅಂದರೆ ಪ್ರಾಮುಖ್ಯತೆಯನ್ನು ಪಡೆದಿದೆ ಅಂತ ನಾವು ಹೇಳ್ಬೋದು. ನಮ್ಮ ಲಕ್ಷ್ಮೀ ಮಾತೆಗಾಗಿರ್ಬೋದು, ಇಲ್ಲ ಮಹಾದೇವಿಗಾಗಿರ್ಬೋದು, ಇಲ್ಲ ದುರ್ಗಾ ಮಾತೆಗಾಗಿರ್ಬೋದು, ಅರಿಶಿಣ ಮತ್ತು ಸಕಲ ದೇವತೆಗಳಿಗೂ ಸಹ ಅರಿಶಿಣ ಅಂತ ಅಂದರೆ ತುಂಬ ತುಂಬಾ ಇಷ್ಟ ಅಂತಲೇ ನಾವು ಹೇಳ್ಬೋದು. ಮತ್ತು ಫ್ರೆಂಡ್ಸ್, ಈ ಅರಿಶಿಣದಿಂದ ನಾವು ನಮ್ಮಲ್ಲಿರುವಂಥ ಹಣದ ಸಮಸ್ಯೆನ ತುಂಬ ಈಸಿಯಾಗಿ ನಾವು ಬಗೆಹರಿಸ್ಕೋಬೋದು. ಮತ್ತು ಮನೆಯಲ್ಲಿ ಅಂದರೆ ಗುರುವಾರದ ದಿನ ನೀವು ಈ ಅರಿಶಿಣದ ಡಬ್ಬದಲ್ಲಿ ನೀವು ಈಗ ನಾನು ತೋರಿಸುವಂಥ ಒಂದೇ ಒಂದು ವಸ್ತುವನ್ನು ನೀವು ಬಚ್ಚಿಡೋದ್ರಿಂದ ನಿಮಗೆ ಸಕಲ ಸೌಭಾಗ್ಯಗಳು ಒದಗುತ್ತದೆ ಮತ್ತು ಧನ ಪ್ರಾಪ್ತಿಯಾಗುತ್ತದೆ, ಹಣದ ಅಭಿವೃದ್ಧಿ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಅರಿಶಿಣದಿಂದ ನಾವು ಅರಿಶಿಣಕ್ಕೆ ನಾವು ಯಾವ ಒಂದು ವಸ್ತುವನ್ನ ಸೇರಿಸಬೇಕು ಅಂತ ನೀವು ಕೇಳೋದಾದರೆ ಈಗ ನಾನು ತೋರಿಸ್ಕೊಡ್ತೀನಿ ಬನ್ನಿ.
ಫ್ರೆಂಡ್ಸ್ ನೋಡಿ, ಈ ಅರಿಶಿಣದ ಡಬ್ಬದಲ್ಲಿ ನಾವು ಒಂದೇ ಒಂದು ವಸ್ತುವನ್ನ ಬಚ್ಚಿಡಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ಏಲಕ್ಕಿ. ನೋಡಿ, ನಾನಿಲ್ಲಿ ನಿಮಗೆ ಏಲಕ್ಕಿನ ತೋರಿಸ್ತಾ ಇದ್ದೀನಿ. ಈ ಏಲಕ್ಕಿನ ನಾವು ಈ ಅರಿಶಿಣದ ಡಬ್ಬದಲ್ಲಿ ಬಚ್ಚಿಡೋದ್ರಿಂದ ನಿಮ್ಮ ಗಂಡನ ಸಂಪಾದನೆ ಹೆಚ್ಚಾಗುತ್ತೆ ಅಂತ ನಾವು ಹೇಳ್ಬೋದು. ಮತ್ತು ಹಣ ದಿನದಿಂದ ದಿನಕ್ಕೆ ವೃದ್ಧಿಯಾಗೋದಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ನಿಮಗೆ ದೃಷ್ಟಿದೋಷ ಅಂತ ಏನಾರ ಇದ್ದರೆ ಅದು ನಿವಾರಣೆ ಆಗುತ್ತೆ. ನಿಮಗೆ 4 ದಿಕ್ಕುಗಳಿಂದಲೂ ಸಹ, 4 ಮೂಲೆಗಳಿಂದಲೂ ಸಹ ನಿಮಗೆ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಆಲ್ರೆಡಿ ನಾನು ಇದನ್ನ ಮಾಡಿದ್ದೀನಿ ಫ್ರೆಂಡ್ಸ್, ಮಾಡಿ ನಾನು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮೆಲ್ಲರಿಗೂ ಇದು ಒಂದು ಯೂಸ್ಫುಲ್ ಆದಂತಹ ಟಿಪ್ಸು, ನಿಮ್ಮೆಲ್ಲರಿಗೂ ಇದು ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ಒಂದು ವೀಡಿಯೋನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ, ಮಹಾದೇವಿಗೆ ಮತ್ತು ದುರ್ಗಾದೇವಿಗೆ ಈ ಅರಿಶಿನ ಯಾವ ರೀತಿ ತುಂಬ ತುಂಬ ಪ್ರಿಯಕರನೋ ಅದೇ ರೀತಿ ನಮ್ಮ ಮಾತೆ ಮಹಾಲಕ್ಷ್ಮಿಗೆ ಈ ಒಂದು ಏಲಕ್ಕಿನೂ ಸಹ ತುಂಬ ತುಂಬಾ ಇಷ್ಟವಾದಂತಹ ಒಂದು ವಸ್ತು ಅಂತಲೇ ಹೇಳ್ಬೋದು. ಇದು ಹಣನ ಆಕರ್ಷಣೆ ಮಾಡುತ್ತೆ, ಹಣನ ಡಬ್ಬಲ್ ಮಾಡುತ್ತೆ. ಅಂದರೆ ಹಣನ ದಿನದಿಂದ ದಿನಕ್ಕೆ ವೃದ್ಧಿಸುವುದಕ್ಕೆ ಇದು ತುಂಬಾ ಉಪಯುಕ್ತವಾದಂತಹ ಒಂದು ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ಈ ಒಂದು ತಂತ್ರನ ಸುಮಾರು ಜನ ಮಾಡ್ಕೋತಾ ಇರ್ತಾರೆ ಫ್ರೆಂಡ್ಸ್. ಆಗಾಗ ಅಂದರೆ 15 ದಿನಕ್ಕೆ ಒಂದು ಸಲ ಈ ಒಂದು ತಂತ್ರನ ನಾವು ಮನೆಯಲ್ಲಿ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ, ಅಂದರೆ ಅಮಾವಾಸ್ಯೆಗೆ ಇದನ್ನು ಮಾಡಿದ್ರೆ ಪೌರ್ಣಮಿ ದಿನ ತೆಗಿತಾರೆ, ಪೌರ್ಣಮಿ ದಿನ ತೆಗಿತಾರೆ. ಮತ್ತು ಮತ್ತೆ ಪೌರ್ಣಮಿ ತೆಗೆದು ಮತ್ತೆ ಹೊಸದಾಗಿ ಇಟ್ಕೋತಾರೆ, ಮತ್ತೆ ಹೊಸದಾಗಿ ಇಟ್ಕೊಂಡು ನಂತರ ಅಮಾವಾಸ್ಯೆಯಲ್ಲಿ ತೆಗಿತಾರೆ. ಈ ರೀತಿ 15 ದಿನಕ್ಕೆ ಒಂದು ಸಲ ಈ ಒಂದು ಚೇಂಜ್ ಅಂದರೆ ಅರಿಶಿಣದ ಡಬ್ಬಿಯಲ್ಲಿ ಈ ಒಂದು ವಸ್ತುನ ಬಚ್ಚಿಟ್ಟಿರ್ತಾರಲ್ವ, ಇದನ್ನು ಚೇಂಜ್ ಮಾಡ್ಕೊಂಡು ಬರೋದ್ರಿಂದ ನಿಮ್ಮಲ್ಲಿರುವಂತಹ ಹಣದ ಯೋಗ ಕೂಡಿ ಬರುತ್ತದೆ, ಹಣದ ಒಂದು ಅಭಿವೃದ್ಧಿ ಆಗುತ್ತದೆ, ನಿಮ್ಮ ಮನೆಯಲ್ಲಿರುವಂತಹ ಹಲವಾರು ಸಂಕಷ್ಟಗಳು ಬಗೆಹರಿಯುತ್ತೆ, ನಿಮ್ಮ ಜೀವನದಲ್ಲಿ ಹಣದ ಹರಿವು ಹೆಚ್ಚಾಗುತ್ತದೆ, ಹಣದ ಒಂದು ಮಳೆಯೇ ಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಈ ಟಿಪ್ಸ್ನ ಮಾರ್ವಾಡಿಗಳು ಹೆಚ್ಚಾಗಿ ಮಾಡ್ಕೋತಾರಂತೆ. ಯಾಕೆ ಅಂತಂದರೆ ಮಾರ್ವಾಡಿಗಳು ಒಂದು ದಿನ ಅವ್ರ ಶಾಪ್ಗಾದ್ರಾಗಿರ್ಬೋದು, ಅವರ ಒಂದು ಮಾಡ್ತಾ ಇರುವಂತಹ ಬಿಸ್ನೆಸ್ ಜಾಗಕ್ಕೆ ಅವರು ಅಂದರೆ ಅವರು ಜ್ಯುವೆಲರಿ ಶಾಪ್ ಇಟ್ಟಿದ್ರೆ ಇಲ್ಲ ಬಟ್ಟೆ ಅಂಗಡಿಗಳನ್ನ ಇಟ್ಟಿದ್ರೆ ಅವರು ಆವತ್ತೊಂದು ದಿನ ಅಂದರೆ ಈ ಪೂಜೆನ ಮಾಡ್ಕೊಳ್ಳೋದ್ರಿಂದ, ಅಂದರೆ ಈ ಪೂಜೆನ ಆದಷ್ಟು ನೀವು ಗುರುವಾರ ದಿನ ಮಾಡ್ಕೋಬೇಕಾಗುತ್ತೆ. ಆ ಗುರುವಾರ ದಿನ ಅವ್ರು ಏನು ಮಾಡ್ತಾರೆ ಅಂತಂದರೆ ಶಾಪ್ ಆಗಿರ್ಬೋದು, ಜ್ಯುವೆಲರಿ ಶಾಪ್ ಆಗಿರ್ಬೋದು, ಇಲ್ಲ ಬಟ್ಟೆ ಅಂಗಡಿಗಳಾಗಿರ್ಬೋದು, ಇಲ್ಲ ಹಲವಾರು ಬಿಸ್ನೆಸ್ನೆಲ್ಲ ಮಾಡ್ತಾ ಇರ್ತಾರಲ್ವ, ಆ ಒಂದು ಬಿಸ್ನೆಸ್ ಮಾಡುವಂತಹ ಒಂದು ಅಂಗಡಿನ ಅವರು ಕ್ಲೋಸ್ ಮಾಡ್ತಾರಂತೆ. ಕ್ಲೋಸ್ ಮಾಡಿ ಅವರು ಅವತ್ತೊಂದು ದಿನ ರಜನೆ ಮಾಡಿ ಅವರು ಈ ಒಂದು ಪೂಜೆನ ಅವರು ಅವರ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿಗೆ ಈ ಒಂದು ಪೂಜೆನ ಮಾಡ್ಕೋತಾರಂತೆ. ಇದು ಮಾಡಿಕೊಂಡು ಈ ತಂತ್ರನ ಮಾಡಿಕೊಂಡು ಅದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೂ ಹಲವಾರು ತಂತ್ರಗಳನ್ನ ಮಾಡ್ಕೊಳ್ತಾರಂತೆ. ಮಾಡಿಕೊಂಡು ಅವರು ತುಂಬ ಭಕ್ತಿ ಶ್ರದ್ಧೆ ಮತ್ತು ಒಂದು ನಂಬಿಕೆ ಇಟ್ಕೊಂಡು ಮಾತೆ ಮಹಾಲಕ್ಷ್ಮಿಗೆ ಈ ರೀತಿಯಾದಂಥ ಒಂದು ತಂತ್ರಗಳನ್ನ ಮಾಡಿಕೊಂಡು ಅವರು ಮಾಡ್ಕೊಂಡು ಬರೋದ್ರಿಂದನೇ ಅವರು ಹಣದ ಕಷ್ಟಗಳೇ ಅವ್ರಿಗೆ ಬರಲ್ಲ, ಮತ್ತು ಹಣ ಅಭಿವೃದ್ಧಿ ಆಗುತ್ತೆ, ಹಣ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತೆ, ಅವ್ರಿಗೆ ಹಣದ ಸಮಸ್ಯೆಗಳು ಅನ್ನೋದೇ ಅವ್ರಿಗೆ ಇರಲ್ಲ. ಆಲ್ರೆಡಿ ನೀವು ಮಾರ್ವಾಡಿಗಳನ್ನ ನೋಡಿರ್ತೀರಲ್ವ, ಮಾರ್ವಾಡಿಗಳನ್ನ ನೋಡಿರ್ತೀರ ಅಂತ ಅಂದಮೇಲೆ ನಿಮಗೆ ಗೊತ್ತಿರುತ್ತೆ ಅವ್ರಿಗೆ ಹಣದ ಸಮಸ್ಯೆಗಳೇ ಕೊಡಲ್ಲ. ಅವ್ರು ಯಾವತ್ತೂ ಒಬ್ರ ಹತ್ರ ಕೈ ಚಾಚಿ ಈಸ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಆದರೆ ಅವರೇ ಒಬ್ರಿಗೆ ಬೇಕಾದ್ರೆ ದಾನವಾಗಿ ಇಲ್ಲ ಅಂತ ಅಂದರೆ ಒಬ್ರಿಗೆ ಸಹಾಯ ಮಾಡುವಂತಹ ಮಟ್ಟದಲ್ಲೇ ಅವ್ರು ಇರ್ತಾರಲ್ವ. ಹೌದು ಫ್ರೆಂಡ್ಸ್, ಯಾಕೆ ಅಂತಂದರೆ ಅವ್ರಿಗೆ ಮಾತೆ ಮಹಾಲಕ್ಷ್ಮಿಗೆ ಅವರು ಈ ರೀತಿ ಇರುವಂತಹ ಕೆಲವು ತಂತ್ರಗಳನ್ನ ಅವರು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ, ಮಾತೆ ಮಹಾಲಕ್ಷ್ಮಿನ ಭಕ್ತಿ ಶ್ರದ್ಧೆ ನಂಬಿಕೆ ಇಟ್ಟು ಪೂಜೆ ಮಾಡ್ಕೊಳ್ಳೋದ್ರಿಂದನೇ ಅವರು ಮಾತೆ ಮಹಾಲಕ್ಷ್ಮಿನ ಅವರು ಒಲಿಸ್ಕೊಂಡಿರ್ತಾರೆ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ರೀತಿ ಎಲ್ಲ ಅವರು ಪೂಜೆ ಮಾಡ್ಕೊಂಡು ಬರೋದ್ರಿಂದಲೇ ಅವ್ರಿಗೆ ಹಣದ ಸಮಸ್ಯೆ ಅನ್ನೋದೇ ಕಾಡಲ್ಲ. ಅವರು ಎಲ್ಲದರಲ್ಲೂ ಸಹ ಚೆನ್ನಾಗಿರ್ತಾರೆ. ಅದು ಮೇನಾಗಿ ಹಣದ ಸಮಸ್ಯೆ ಅಂತೂ ಅವ್ರಿಗೆ ಖಂಡಿತ ಇರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಈ ಪೂಜೆನ ಮಾಡ್ಕೋಬೇಕಾದ್ರೆ ಅವರು ಶಾಪ್ಗೆಲ್ಲ ರಜಾ ಮಾಡಿ ಅವರು ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡ್ತಾರಲ್ವ, ಆ ಟೈಮಲ್ಲಿ ಅವರು ಅಂದರೆ ಅವರ ಅಂದರೆ ಕಸ್ಟಮರ್ಗಳಿಗೆ, ಅಂದರೆ ಅವರ ಕಸ್ಟಮರ್ಗಳಿಗೆ ಅವರು ಒಂದು ಕೆಡಕು ಮಾಡ್ದೇನೆ, ಒಂದು ಮೋಸ ಮಾಡ್ದೇನೆ, ಒಂದು ದ್ರೋಹ ಮಾಡ್ದೇನೆ ಅವರು ನಿಯತ್ತಾಗಿ ಅವರು ಆವತ್ತಿನ ದಿನ ಪೂಜೆ ಮಾಡ್ತಾರಂತೆ. ನಿಯತ್ತಾಗಿ ಮಾತೆ ಮಹಾಲಕ್ಷ್ಮಿಗೆ ಪೂಜೆ ಮಾಡಿ ಮಹಾಲಕ್ಷ್ಮಿನ ಅವರು ಒಲಿಸ್ಕೋತಾರಂತೆ. ಹಾಗಾಗಿ ಆ ಟೈಮಲ್ಲಿ ಮಾತ್ರ ಅವರು ಅವ್ರ ಕಸ್ಟಮರ್ಗಳಿಗೆ ಕೇಳು ಬಯಸ್ತೇನೆ, ನಿಯತ್ತಾಗಿ ಅವರು ಅಂದರೆ ಒಂದು ಮೋಸನೂ ಸಹ ಮಾಡ್ದೇನೆ ಕಸ್ಟಮರ್ ಹತ್ರ ಅವರು ಒಳ್ಳೆ ರೀತಿಯಲ್ಲಿ ಅಂದರೆ ಹಣದ ವಿಷಯದಲ್ಲಿ ಒಳ್ಳೆ ರೀತಿಯಲ್ಲಿ ನಡ್ಕೋತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಈ ತಂತ್ರಗಳನ್ನ ಹಲವಾರು ಜನ ಮಾಡ್ಕೋತಾನೆ ಇರ್ತಾರಂತೆ. ಅದು ಮೇನಾಗಿ ನಮ್ಮ ಹಿಂದೂಗಳಲ್ಲಿ ಮಾರ್ವಾಡಿಗಳ ಹತ್ರ ಇರುವಂಥ ಕೆಲವು ವಿಷಯಗಳನ್ನ ತಿಳ್ಕೊಂಡು ನಮ್ಮ ಹಿಂದೂಗಳು ಆದಷ್ಟು ಇಂಥ ಪೂಜೆ ಪುರಸ್ಕಾರಗಳು ಮತ್ತು ಇಂಥ ತಂತ್ರಗಳನ್ನೆಲ್ಲ ನಾವು ಮನೇಲಿ ಮಾಡ್ಕೊಂಡು ಬರೋದ್ರಿಂದನೇ ಅವ್ರ ಥರನೇ ನಾವು ಸಹ ಒಂದು ಹಣದ ಸಮಸ್ಯೆ, ಒಂದು ಯಾವುದೇ ರೀತಿಯಾದಂಥ ಹಣದ ಸಮಸ್ಯೆ ಇಲ್ಲದೇ ನಾವು ಒಂದು ನೆಮ್ಮದಿಯಾದಂಥ ಜೀವನವನ್ನು ಮಾಡ್ಕೋಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಅವರು ಮಾರ್ವಾಡಿಗಳು ಭಕ್ತಿ ಶ್ರದ್ಧೆಯಿಂದ ಒಂದು ಪೂಜೆನ ಮಾಡ್ಕೊಂಡು ಬರೋದ್ರಿಂದನೇ ಅವರು ತುಂಬ ತುಂಬ ಆದಂತಹ ಒಂದು ಕೇಳಂದರೆ ನಮ್ಮ ಜನಗಳಿಗೆ ಅವರು ಕೇಳನ್ನ ಮಾಡ್ದೇ ಮೋಸ ಮಾಡ್ದೇ ಅವರು ಆ ಒಂದು ಟೈಮಲ್ಲಿ ಬಿಸ್ನೆಸ್ಸ ಮಾಡ್ತಾರಂತೆ. ಈ ರೀತಿ ಅವರು ಮಾಡ್ಕೊಂಡು ಬರೋದ್ರಿಂದನೇ ಅವ್ರಿಗೆ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ಮತ್ತು ಸಿಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ಅವ್ರಿಗೆ ಒಲಿದು ಬರ್ತಾರೆ, ಅವ್ರಿಗೆ ಹಣದ ಸಮಸ್ಯೆನೇ ಕಾಡಲ್ಲ, ಮತ್ತು ಅವ್ರಿಗೆ ಹಣ ದಿನದಿಂದ ದಿನಕ್ಕೆ ವೃದ್ಧಿಯಾಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ಅವ್ರ ಮನೆಯಲ್ಲಿ ನೆಲೆಸೋದಕ್ಕೆ ಇಂಥ ಒಂದು ತಂತ್ರಗಳೆಲ್ಲವೂ ಅವ್ರಿಗೆ ಉಪಯುಕ್ತ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ರೀತಿ ಎಲ್ಲ ಅವರು ಮಾಡ್ಕೊಂಡು ಬರೋದ್ರಿಂದನೇ ಅವ್ರಿಗೆ ಹಣದ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆಗಳು ಕಾಡದೇ ಅವ್ರಿಗೆ ಹಣ ದಿನದಿಂದ ದಿನಕ್ಕೆ ವೃದ್ಧಿನೂ ಆಗುತ್ತೆ. ಜೊತೆಗೆ ಅವ್ರುಗಳು ಒಳ್ಳೊಳ್ಳೆ ಬಿಸ್ನೆಸ್ಗಳನ್ನ ಈಗ ನೋಡಿ ಆಲ್ಮೋಸ್ಟ್ ನೀವು ನೋಡಿರ್ಬೋದು, ಅವರು ಬಟ್ಟೆ ಅಂಗಡಿಗಳು ಇಟ್ಕೊಂಡಿರ್ತಾರೆ, ಜ್ಯುವೆಲರಿ ಶಾಪ್ಗಳನ್ನ ಇಟ್ಕೊಂಡಿರ್ತಾರೆ, ಮತ್ತು ಇನ್ನು ಕಬ್ಬಿಣದ ಅಂಗಡಿಗಳಾಗಿರ್ಬೋದು, ಇಲ್ಲ ಇನ್ನೂ ಹಲವಾರು ಅಂಗಡಿಗಳನ್ನ ಅವರು ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಆದರೆ ಅವ್ರಿಗೆ ಆ ಬಿಸ್ನೆಸ್ಗಳಲ್ಲಿ ನಾವು ನೋಡಿದ ಮಟ್ಟಿಗೆ ಜನನೇ ಇರಲ್ಲ. ಆದರೆ ಜನ ಅವ್ರ ಅಂಗಡೀಲಿ ಜನ ಇಲ್ಲ ಅಂತಂದ್ರೂ ಸಹ ಅವ್ರಿಗೆ ವ್ಯಾಪಾರ ಚೆನ್ನಾಗಿ ನಡೀತಾ ಇರುತ್ತೆ, ಅಂದರೆ ಬಿಸ್ನೆಸ್ಸು ಚೆನ್ನಾಗಿ ನಡೀತಾ ಇರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಯಾಕೆ ಅಂತಂದರೆ ಮಾತೆ ಮಹಾಲಕ್ಷ್ಮಿ ಅವರು ಈ ರೀತಿ ತಂತ್ರ ಮಂತ್ರಗಳಿಂದ, ಅಂದರೆ ಈಗ ನಾನು ಹೇಳುವಂತಹ ಈ ತಂತ್ರ ಜೊತೆಗೆ ಇನ್ನೂ ಹಲವಾರು ತಂತ್ರಗಳನ್ನ ಅವಳು ಮಾಡ್ಕೊಂಡು ಬರೋದ್ರಿಂದನೇ ಅವ್ರಿಗೆ ಒಂದು ಹಣದ ಸಮಸ್ಯೆ ಕಾಡಲ್ಲ. ಮತ್ತು ದಿನದಿಂದ ದಿನಕ್ಕೆ ಅವ್ರಿಗೆ ಹಣ ಅಭಿವೃದ್ಧಿ ಆಗುತ್ತೆ, ಅವರು ಶ್ರೀಮಂತರಾಗ್ತಾರೆ, ಮತ್ತು ಅಷ್ಟ ಐಶ್ವರ್ಯದ ಯೋಗ ಅನ್ನೋದು ಅವ್ರಿಗೆ ಕೂಡಿ ಬರುತ್ತೆ. ಅವ್ರ ಮನೆಯಲ್ಲಿ ಒಂದು ಹಣದ ಅರಿವೇ ಹೆಚ್ಚಾಗುತ್ತೆ ಅಂತಲೂ ಹೇಳ್ಬೋದು. ಅವರೇ ಆ ಥರ ಎಲ್ಲ ಮಾಡಿಕೊಂಡು ಲೈಫಲ್ಲಿ ಚೆನ್ನಾಗಿದ್ದಾರೆ ಅಂತ ಅಂದಮೇಲೆ ನಾವು ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ನೋಡಿ, ಅರಿಶಿನ ಅಂತ ಅನ್ನೋದು ಮಂಗಳಕರವಾದಂಥ ವಸ್ತು ಅಂತ ನಿಮಗೆಲ್ಲರಿಗೂ ಆಲ್ರೆಡಿ ಗೊತ್ತಿರುತ್ತೆ. ಮತ್ತು ಪ್ರತಿಯೊಬ್ಬರು ಮನೇಲೂ ಸಹ ಅರಿಶಿನ ಅನ್ನೋದು ಇದ್ದೇ ಇರುತ್ತೆ. ಇನ್ನು ಏಲಕ್ಕಿ ಅಂತ ಅನ್ನೋದು ಲಕ್ಷ್ಮಿನ ಅಂದರೆ ಹಣನ ಅದು ವೃದ್ಧಿಸುತ್ತೆ, ಅಂದರೆ ಹಣನ ಆಕರ್ಷಣೆ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಏಕೆ ಅಂತಂದರೆ ಏಲಕ್ಕಿ ಮತ್ತು ಅರಿಶಿನ ಎರಡೂ ಸಹ ಮಾತೆ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತು ಆಗಿರೋದ್ರಿಂದ ಎರಡೂ ಸಹ ನಮ್ಮ ಅಡುಗೆ ಮನೆಯಲ್ಲೇ ಸಿಗುತ್ತೆ. ನಾವು ಇದಕ್ಕೇನಾದ್ರು 1 ರೂಪಾಯಿ ಏನಾದ್ರು ಖರ್ಚು ಮಾಡಬೇಕಾ? ಖಂಡಿತ ಇಲ್ಲ ಅಲ್ಲ ಫ್ರೆಂಡ್ಸ್. ಎರಡು ಪದಾರ್ಥಗಳನ್ನ ನಾವು ಯೂಸ್ ಮಾಡಿಕೊಂಡು ನಾವು ಈ ರೀತಿ ನಾವು ಒಂದು ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿ ಹೇಳ್ತೀನಿ, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಮ್ಮ ಮನೆಯಲ್ಲಿರುವಂತಹ ಎಲ್ಲ ಕಷ್ಟಗಳನ್ನ ಅವರು ಬಗೆಹರಿಸ್ತಾರೆ. ನಮಗೆ ಹಣ ಅಭಿವೃದ್ಧಿ ಆಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ. ಮತ್ತು ನಮ್ಮ ಮನೆ ಮೇಲೆ ಯಾವುದಾದ್ರು ಒಂದು ದೃಷ್ಟಿ ಅನ್ನೋದೇನಾದ್ರು ಬಿದ್ದಿದ್ರೆ ಅದು ಸಹ ನಿವಾರಣೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಇದನ್ನ ನೀವು ಈ ತಂತ್ರನ ನೀವು ಗುರುವಾರ ದಿನ ನೀವು ಈ ತಂತ್ರನ ಅಂದರೆ ಅರಿಶಿಣದ ಡಬ್ಬದೊಳಗೆ ನೀವು ಒಂದೇ ಒಂದು ಏಲಕ್ಕಿನ ಬಚ್ಚಿಡಿ. ಬಚ್ಚಿಟ್ಟು ಆದಷ್ಟು ಗೋಧೂಳಿಯ ಸಮಯದಲ್ಲಿ ನೀವು ಇದನ್ನು ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನೆಕ್ಸ್ಟು ಅದು ನೈಟು ಅದು ಅರಿಶಿಣದ ಡಬ್ಬದಲ್ಲೇ ಇರಬೇಕಾಗುತ್ತೆ. ನೆಕ್ಸ್ಟು ಮಾರನೇ ದಿನ, ಅದು ಶುಕ್ರವಾರದ ದಿನ ನೀವು ಬೆಳಿಗ್ಗೆನೇ ಎದ್ದು ಪೂಜೆ ಪುರಸ್ಕಾರ ಎಲ್ಲವನ್ನು ಸಹ ಮಾಡಿಕೊಂಡು ನೀವು ಆ ಒಂದು ಏಲಕ್ಕಿನ ತಗೊಂಡೋಗಿ ನಿಮ್ಮ ಅಂದರೆ ನಿಮ್ಮ ಆ್ಯಂಟಿ ಬ್ಯಾಗಲ್ಲ ಅಂದರೆ ಈಗ ಹೊರಗಡೆ ಎಲ್ಲ ಹೋಗಿ ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು ದುಡಿತಾ ಇರ್ತೀರಲ್ವ, ಅಂತ್ಯವರು ನಿಮ್ಮ ವ್ಯಾಂಟಿ ಬ್ಯಾಗಲ್ಲಿ ಅದನ್ನ ಇಟ್ಕೊಂಡು ನೀವು ಪ್ರತಿನಿತ್ಯ ಅದನ್ನ ನಿಮ್ಮ ಜೊತೆಲೇ ಇಟ್ಕೊಳ್ಳೋದ್ರಿಂದ ನಿಮಗೆ ಹಣದ ಆಕರ್ಷಣೆ ಆಗುತ್ತೆ, ಹಣದ ಸಮಸ್ಯೆ ಬರಲ್ಲ. ಅಕಸ್ಮಾತ್ ಹಣದ ಸಮಸ್ಯೆ ಬಂದರೂ ಸಹ ಅದು ಜಾಸ್ತಿ ದಿನ ನಿಮ್ಮ ಹತ್ರ ನಿಲ್ಲಲ್ಲ. ಅಂದರೆ ಈಗ ಸಮಸ್ಯೆ ಯಾವ್ದಾದ್ರು ಹಣ ಸಮಸ್ಯೆ ಹೀಗೆ ಬಂತು ಅಂದರೆ ಒಂದು 5 ನಿಮಿಷದಲ್ಲಿ ಅದು ಕ್ಲಿಯರ್ ಆಗುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಏಲಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸಿರ್ತೀವಿ. ಅಲ್ಲಿ ನಾವು ಏಲಕ್ಕಿನ ಅರಿಶಿನ ಜೊತೆ ಇಟ್ಟು ನಾವು ಪೂಜೆ ಮಾಡಿರ್ತೀವಲ್ವ, ಅಂದರೆ ಪೂಜೆ ಮಾಡಿರ್ತೀವಿ ಅಂತಂದರೆ ನೀವು ಗುರುವಾರ ದಿನ ಪೂಜೆ ಮಾಡಿ ಅಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣನ ಫೋಟೋದ ಮುಂದೆ ಇಟ್ಟು ನೀವು ಇದನ್ನ ಪೂಜೆ ಮಾಡಿಕೊಂಡು ನಂತರ ಗುರುವಾರ ನೈಟು ನೀವು ಇದನ್ನ ನೀವು ಅರಿಶಿಣದ ಇದರಲ್ಲೇ ನೀವು ಆ ಒಂದು ಏಲಕ್ಕಿನ ಬಚ್ಚಿಟ್ಟು ನೈಟ್ ಅಲ್ಲೇ ಬಿಟ್ಬಿಡಬೇಕಾಗುತ್ತೆ. ನೆಕ್ಸ್ಟು ನೀವು ಶುಕ್ರವಾರ ದಿನ ಎದ್ದು ಅದಕ್ಕೆ ಮತ್ತೆ ಪೂಜೆ ಮಾಡಿ ನೀವು ಅದನ್ನ ಒಂದು ಏಲಕ್ಕಿನ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಇನ್ನೊಂದು ಅಂದರೆ ಇಟ್ಕೋಬೋದು. ಅಕಸ್ಮಾತ್ ನಾವು ಹೊರಗಡೆ ಎಲ್ಲೂ ಡ್ಯೂಟಿಗೆ ಹೋಗ್ತಾ ಇಲ್ಲ, ನಾವು ಮನೇಲೇ ಇರ್ತೀವಿ ಅಂತ ನಮ್ಮ ಗೃಹಿಣಿಯರಾಗಿರ್ಬೋದು, ಅವರು ಈ ಒಂದು ಏಲಕ್ಕಿನ ನಾವು ಬೀರಿನಲ್ಲಿ ಆದರೂ ಇಟ್ಕೊಳ್ಳೋದ್ರಿಂದ ಖಂಡಿತ ಹಣ ವೃದ್ಧಿಯಾಗುತ್ತೆ, ಖಂಡಿತ ಹಣ ಆಕರ್ಷಣೆಯಾಗುತ್ತೆ. ನಮ್ಮ ಮನೆಯಲ್ಲಿರುವಂತಹ ಹಲವಾರು ಸಂಕಷ್ಟಗಳು, ಹಣದ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಧನ ಪ್ರಾಪ್ತಿಯಾಗುತ್ತೆ, ಧನ ಯೋಗ ಬರುತ್ತೆ, ಮತ್ತು ಅದೃಷ್ಟ ಅನ್ನೋದು ನಿಮಗೆ ಕೂಡಿ ಬರುತ್ತೆ. ಮತ್ತು 4 ದಿಕ್ಕುಗಳಿಂದ 4 ಮೂಲೆಗಳಿಂದನೂ ಸಹ ನಿಮಗೆ ಹಣದ ಹಣದ ಒಂದು ಹರಿವು ಹೆಚ್ಚಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಇವಾಗ ನಾವು ಹೊರಗಡೆ ಎಲ್ಲ ಹೋಗಿರ್ತೀವಿ, ನಮಗೆ ಕೆಟ್ಟ ದೃಷ್ಟಿ ಬಿದ್ದಿರುತ್ತೆ, ಅಂಥ ಸಮಸ್ಯೆಗಳನ್ನು ಸಹ ಈ ಒಂದು ತಂತ್ರ ಬಗೆಹರಿಸುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಬರೀ ಅರಿಶಿನ ಮತ್ತು ಒಂದು ಏಲಕ್ಕಿನ ಇಟ್ಕೊಂಡು ನಾವು ಇಂಥ ಇಷ್ಟು ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೋಬೋದು ಅಂತ ಅಂದಮೇಲೆ ನಮ್ಮ ಹೆಣ್ಮಕ್ಳು ಯಾಕೆ ಮಾಡ್ಕೋಬಾರ್ದು ಹೇಳಿ? ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇಂಥ ವಿಷಯಗಳ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ನಾವು ಮನೆಯಲ್ಲಿ ಇಂಥ ಸಣ್ಣ ಪುಟ್ಟ ತಂತ್ರಗಳನ್ನ, ಅದಕ್ಕೆ ಪರಿಹಾರಗಳನ್ನ ಇಂಥವನ್ನೆಲ್ಲ ನಾವು ಮಾಡ್ಕೊಂಡು ಹೋಗೋದ್ರಿಂದ ಖಂಡಿತ ನಮ್ಮ ಫ್ಯಾಮಿಲಿ ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ಬೋದು. ನಮಗೆ ಯಾವುದೇ ಒಂದು ಹಣದ ಸಮಸ್ಯೆನೂ ಬರದೆ, ಯಾವುದೇ ಒಂದು ಕೆಟ್ಟ ದೃಷ್ಟಿನೂ ಬೀಳ್ದೇ, ಯಾವುದೇ ಒಂದು ಸಂಕಷ್ಟಗಳು ಸಹ ಬರದೇ, ನಮಗೆ ಯಾವುದೇ ಒಂದು ಇದೂ ಸಹ ಅಂದರೆ ಸಂಕಷ್ಟಗಳು ಕಷ್ಟಗಳು ಯಾವುದು ಒಂದು ಬರದೇನೆ ನಾವು ಲೈಫಲ್ಲಿ ಅವ್ರ ಥರ ಅಂದರೆ ಮಾರ್ವಾಡಿಗಳ ಥರ ನಾವು ಅವರು ಯಾವ ರೀತಿ ಹಣನ ಅಂದರೆ ಲಕ್ಷ್ಮೀ ಮಾತೆನ ಒಲಿಸ್ಕೊಂಡು ಅವರು ಇಂಥ ತಂತ್ರಗಳನ್ನ ಮಾಡಿಕೊಂಡು ಲಕ್ಷ್ಮೀ ಮಾತೆನ ಒಲಿಸ್ಕೊಂಡು ಅವ್ರು ಯಾವ ರೀತಿ ಒಂದು ಒಂದು ಒಳ್ಳೆಯ ನೆಮ್ಮದಿಯಾದಂತಹ ಒಂದು ಜೀವನನ ಮಾಡ್ತಾಯಿದ್ರು, ಅದೇ ರೀತಿ ನಾವು ಸಹ ಒಂದು ಒಳ್ಳೆಯ ಜೀವನನ ಮಾಡ್ಕೊಳ್ಳೋಣ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ನೋಡಿ, ಈ ಟಿಪ್ಸು ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿರುತ್ತೆ ಮತ್ತು ಇದೆಲ್ಲರಿಗೂ ಪ್ರತಿಯೊಬ್ಬರಿಗೂ ಯೂಸ್ ಆಗುವಂಥ ಟಿಪ್ಸು. ಯಾಕೆ ಅಂತಂದರೆ ಈ ತಂತ್ರನ ನಾನು ಮಾಡಿದ್ದೀನಿ ಫ್ರೆಂಡ್ಸ್, ಮಾಡಿ ಒಂದು ದಿನದಲ್ಲೇ ನನಗೆ ಒಂದು ಬರಬೇಕಾದಂಥ ಒಂದು ಅಮೌಂಟ್ ಬಂದಿದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಇದು ಒಂದು ಉಪಯುಕ್ತವಾದಂಥ ಒಂದು ಮಾಹಿತಿ, ಇದು ಒಂದು ಒಳ್ಳೆಯ ಒಂದು ತಂತ್ರ ಅಂತ ನಾನು ಹೇಳ್ತೀನಿ. ಹಾಗಾಗಿ ಗುರುವಾರ ದಿನ ಈ ಒಂದು ತಂತ್ರನ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿರುವಂಥ ಕಷ್ಟ ಎಲ್ಲ ಬಗೆಹರಿದು ಸಕಲ ಐಶ್ವರ್ಯ ನಿಮ್ಮದಾಗುತ್ತೆ, ನೀವು ಮುಟ್ಟಿದೆಲ್ಲ ಬಂಗಾರ ಆಗುತ್ತೆ, ಧನವೃದ್ಧಿ ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ, ಮತ್ತು ದೃಷ್ಟಿದೋಷ ಅನ್ನೋದು ಸಹ ಇದರಿಂದ ನಿವಾರಣೆ ಆಗುತ್ತೆ. 4 ಮೂಲೆಗಳಿಂದ ಹಣದ ಅಭಿವೃದ್ಧಿ ಹೆಚ್ಚಾಗುತ್ತೆ, ನಿಮ್ಮ ಗಂಡನ ಸಂಪಾದನೆ ಹೆಚ್ಚಾಗಿ ಹಣ ಕೈಯಲ್ಲಿ ಉಳಿತಾರ ನೋಡಿ, ಅದು ಸಹ ನಿಮ್ಮ ಕೈಯಲ್ಲಿ ಉಳಿಯುತ್ತೆ ಅಂತಲೂ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥ ಒಳ್ಳೆಯದು ಎರಡೇ ಎರಡು ವಸ್ತುಗಳನ್ನ ನಾವು ಬಳಸ್ಕೊಂಡು ಇಂಥ ಇಷ್ಟೆಲ್ಲ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿಯಾದಂಥ ಒಂದು ಜೀವನನ ನಾವು ಮಾಡ್ಕೊಳ್ಬೋದು ಅಲ್ವಾ. ಹಾಗಾದರೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಲಿ ಅಂತ ಹೇಳ್ತಾ ನಮ್ಮಂತೆ ಇರುವಂತಹ ಎಲ್ಲರೂ ಚೆನ್ನಾಗಿರೋಣ ಅಲ್ವಾ ಫ್ರೆಂಡ್ಸ್. ಹೌದು, ನಾವು ಒಬ್ರಿಗೆ ಒಳ್ಳೇದು ಬಯಸಿದ್ರೆ ನಮಗೂ ಸಹ ಒಬ್ಬರು ಒಳ್ಳೇದು ಬಯಸ್ತಾರೆ. ಬೇರೆಯವರು ಒಳ್ಳೇದು ಬಯಸ್ತೇ ಅವರು ಪರವಾಗಿಲ್ಲ, ಮೇಲಿರುವಂತಹ ಭಗವಂತ ನಮ್ಮನ್ನು ಚೆನ್ನಾಗಿರ್ತಾರೆ, ನಮ್ಗೆ ಒಳ್ಳೇದು ಬಯಸ್ತಾರೆ ಅಂತ ನಾವು ತಿಳ್ಕೊಳ್ಳೋಣ ಅಲ್ವಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂಥ ಯೂಸ್ಫುಲ್ ಆದಂಥ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.